ಎರಡಲ್ಲ ಬರೋಬ್ಬರಿ ಒಂಬತ್ತು ಕೊಲೆಯನ್ನ ಮಾಡಿದ್ದಾನೆ ಇಲ್ಲೊಬ್ಬ ಭೂಪ ಈತ ಸೀರಿಯಲ್ ಕಿಲ್ಲರ್ ಒಂಬತ್ತು ಜನರನ್ನು ಕೂಡ ಕತ್ತು ಸೀಳಿ ಸಾಯಿಸಿದ್ದಾನೆ ಹಾಗೆ ಒಂಬತ್ತು ಜನ ಕೂಡ ಮಹಿಳೆಯರೇ ಆಗಿದ್ದಾರೆ ವಿಶೇಷತೆ ಏನು ಅಂತಂದ್ರೆ ಏತ ಮಹಿಳೆಯರನ್ನ ರೇಪ್ ಮಾಡಿ ಸಾಯಿಸಿಲ್ಲ ಬದ್ಲಿಗೆ ಅವರ ಕತ್ತನ್ನ ಸೀಳಿ ಸಾಯಿಸಿದ್ದಾನೆ ಯಾರೇವನು ಆ ಒಂದು ರಾಜ್ಯದಲ್ಲಿ ನಿಜಕ್ಕೂ ಕೂಡ ಹೆಣ್ಣು ಮಕ್ಕಳು ಹೊರಗಡೆ ಬರೋದಕ್ಕೂ ಕೂಡ ಭಯ ಪಡ್ತಾ ಇದ್ದಾರೆ ಒಂಬತ್ತು ಕೊಲೆ ಮಾಡಿದ ಭೂಪುನನ್ನ ಪೊಲೀಸರು ಹಿಡಿದ್ರ ಯಾವ ರಾಜ್ಯದಲ್ಲಿ ಈ ಒಂದು ಘಟನೆ ನಡೀತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ ನೋಡಿ ಉತ್ತರ ಪ್ರದೇಶ ಒಂದೆಲ್ಲಾ ಒಂದು ರೀತಿಯ ಕ್ರೈಮ್ ಕತೆಗೆ ಯಾವಾಗಲೂ ಸುದ್ದಿಯಲ್ಲಿ ಇರುತ್ತೆ ಆದರೆ ಸದ್ಯ ಯುಪಿ ರಾಜ್ಯದ ಬರೇಲಿ ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ನಿಗೂಢ ಕೊಲೆಗಳು ಎಂತವರನ್ನೂ ಕೂಡ ಬೆಚ್ಚಿ ಬೀಳಿಸಿಬಿಡುತ್ತೆ ಬರೇಲಿಯಲ್ಲಿಯೇ ಸೀರಿಯಲ್ ಕಿಲ್ಲರ್ ಏನಾದರೂ ಹುಟ್ಕೊಂಡ್ರ ಅನ್ನುವಂತಹ ಸಂಶಯ ಎದುರಾಗಿದೆ ಯಾಕಂದ್ರೆ ಅದೇ ಜಿಲ್ಲೆಯಲ್ಲಿ ಕಳೆದ ಹದಿನಾಲ್ಕು ತಿಂಗಳಲ್ಲಿ ಒಂಬತ್ತು ಮಹಿಳೆಯರು ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ ಕಳೆದ ಹದಿನಾಲ್ಕು ತಿಂಗಳಲ್ಲಿ ನಲವತ್ತೈದರಿಂದ ಐವತ್ತು ವಯಸ್ಸಿನ ಹೆಣ್ಣು ಮಕ್ಕಳು ಇಪ್ಪತ್ತೈದು ಕಿಲೋಮೀಟರ್ ಒಳಗಡೆ ಆಗ್ತಾ ಇದ್ದಾರೆ ಎರಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದೇ ರೀತಿಯ ಹತ್ಯೆಯನ್ನ ಪೊಲೀಸರು ಕಂಡುಕೊಂಡಿದ್ದಾರೆ ಆರಂಭಿಕ ಕೇಸ್ ನಲ್ಲಿ ಒಬ್ಬ ಸರಣಿ ಹಂತಕನ ಕೃತ್ಯವೇ ಅಂತ ಸಂಶಯ ಪಡಲಾಗಿದೆ ಎನ್ನು ಒಂದು ಅಚ್ಚರಿ ಏನಂದ್ರೆ ಕೊಲೆಯಾದವರು ಒಂಬತ್ತು ಮಹಿಳೆಯರನ್ನ ಒಂದೇ ರೀತಿಯಾಗಿ ಹತ್ಯೆಯನ್ನ ಮಾಡಲಾಗಿದೆ ನಾಡು ಮಧ್ಯಾಹ್ನವೇ ಅವರ ಕೊಲೆಯನ್ನ ಮಾಡಲಾಗ್ತಾ ಇದೆ ಎಲ್ರನ್ನ ಕೂಡ ಕತ್ತ ಸೀಳಿ ಸಾಯಿಸಲಾಗ್ತಾ ಇದೆ ಕೊಲೆಗಾದ ಎಲ್ಲಾ ಮಹಿಳೆಯರ ಬಟ್ಟೆಯನ್ನ ತೆಗೆಯಲಾಗಿದೆ ಆದರೆ ಯಾರ ಮೇಲೂ ಕೂಡ ಅತ್ಯಾಚಾರ ಮಾಡಿಲ್ಲ ಹೇಗೆ ಒಂದೇ ರೀತಿಯಲ್ಲಿ ಅಥವಾ ಒಂದೇ ಮಾದರಿಯಲ್ಲಿ ಮಹಿಳೆಯರ ಹತ್ಯೆ ನಡೀತಾ ಇದ್ದದನ್ನ ನೋಡಿದ್ರೆ ಇದು ಸರಣಿ ಹಂತಕನ ಕೆಲಸವೇ ಎನ್ನುವಂತಹ ಸಂಶಯ ಮೂಡಿದೆ ಅಂತ ಉತ್ತರ ಪ್ರದೇಶದ ಡಿಜಿಪಿ ಪ್ರಶಾಂತ್ ಕುಮಾರ್ ಹೇಳಿಕೆಯನ್ನ ನೀಡಿದ್ದಾರೆ ಕಳೆದ ಆರು ತಿಂಗಳಿನಿಂದ ಈ ಕೊಲೆ ಕೇಸ್ ಪ್ರಕರಣವನ್ನ ತನಿಖೆ ಮಾಡಲಾಗ್ತಾ ಇದೆ ಆದರೆ ಕೊಲೆಗಾರನ ಸುಳಿವು ಮಾತ್ರ ಸಿಗ್ತಾ ಇಲ್ಲ ಸದ್ಯ ಹಂತಕನ ಪತ್ತೆಗಾಗಿ ಬರೇಲಿ ಪೊಲೀಸರು ಜಾಲವನ್ನ ಬೀಸಿದ್ದಾರೆ ಈ ರೀತಿಯ ಸರಣಿ ಹತ್ಯೆಗೆ ಮೊದಲ ಬಾರಿ ಯುಪಿ ಬರೇಲಿ ಜಿಲ್ಲೆ ಸಾಕ್ಷಿಯಾಗಿದ್ದು ನಗರದ ಹೆಣ್ಣು ಮಕ್ಕಳು ಆಚೆಗೆ ಬರೋಕೆ ಭಯ ಪಡ್ತಾ ಇರುವಂತಹ ಸನ್ನಿವೇಶ ಉಂಟಾಗಿದೆ ಈ ಕೊಲೆಗಳು ಎರಡ್ ಸಾವಿರದ ಹದಿನೈದರಲ್ಲಿ ಸಣ್ಣ ವಯಸ್ಸಿನ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ನಡೆಸಿ ಕೊಲೆ ಮಾಡ್ತಿದ್ದ ರವೀಂದ್ರ ಕುಮಾರ್ ಪ್ರಕರಣ ನೆನಪು ಮಾಡುತ್ತಿದೆ ಅಂತ ಹೇಳಲಾಗ್ತಾ ಇದೆ ನೋಡಿದ್ರಲ್ಲ ವೀಕ್ಷಕರೇ ರಾಯ್ಬರೇಲಿ ಪ್ರದೇಶದಲ್ಲಿ ಹದಿನಾಲ್ಕು ತಿಂಗಳಲ್ಲಿ ಒಂಬತ್ತು ಮಹಿಳೆಯರನ್ನ ಕೊಲೆ ಮಾಡಲಾಗಿದೆ ಅದು ಕೂಡ ನಲವತ್ತೈದರಿಂದ ಐವತ್ತು ವರ್ಷದ ಮಹಿಳೆಯರು ಯಾರನ್ನು ಕೂಡ ರೇಪ್ ಮಾಡಲಾಗಿಲ್ಲ ಬದಲಿಗೆ ಕತ್ತು ಸೀಲಿ ಸಾಯಿಸಲಾಗಿದೆ ಯಾರ್ ಇವನು ಅನ್ನೋದ್ರ ಪ್ರಶ್ನೆ ಎಲ್ಲಾ ಕಡೆಗೂ ಮೂಡ್ತಾ ಇದೆ ರಾಯ್ಬರೇಲಿಯಲ್ಲಿ ಹೆಣ್ಣು ಮಕ್ಕಳು ಹೊರಗಡೆ ಬರೋದಕ್ಕೆ ಅದರಲ್ಲೂ ನಲವತ್ತೈದರಿಂದ ಐವತ್ತು ವರ್ಷದ ಮಹಿಳೆಯರು ಹೊರಗೆ ಬರೋದಕ್ಕೆ ತುಂಬಾ ಆತಂಕ ಪಡ್ತಾ ಇರುವಂತಹ ಸನ್ನಿವೇಶ ಉತ್ತರ ಪ್ರದೇಶದ ರಾಯಬರೇಲಿಯಲ್ಲಿ ಕಂಡು ಬಂದಿದೆ ಇದಿಷ್ಟೋ ಈ ಹೊತ್ತಿನ ನ್ಯೂಸ್ ಆಗಿತ್ತು ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕರ್ನಾಟಕ કાટિવ કડીગર ધ્વનિ